rajkumar ಅವರಿಗೆ ಇವತ್ತು ಐವತ್ತನೇ ವರ್ಷದ ಹುಟ್ಟುಹಬ್ಬ. ಮಾರ್ಚ್ ಹದಿನೇಳು ಅಂದ್ರೆ ನಗುವಿನ ಸರದಾರ ಪುನೀತ್ ರಾಜ್ಕುಮಾರ್ ಹುಟ್ಟುಹಬ್ಬದ ಸಂಭ್ರಮ. ಆದ್ದರಿಂದ ಇವತ್ತು ಅಪಾರ ಸಂಖ್ಯೆಯ ಅಭಿಮಾನಿಗಳು ಸಮಾಧಿ ಬಳಿಗೆ ಬಂದಿದ್ರು. ಆ ಸಂಭ್ರಮ ಹೇಗಿತ್ತು, ಬನ್ನಿ ನಿಮ್ಮ ಮುಂದೆ.
Power star Puneeth Rajkumar ಅಭಿಮಾನಿಗಳ ಪಾಲಿನ ಆರಾಧ್ಯ ದೈವ. ದೊಡ್ಡಮನೆ ಚಿಕ್ಕ ಮಗ ದೇವರಾಗಿ ವರ್ಷಗಳೇ ಕಳೆದ್ವು, ಆದರೆ ಅಭಿಮಾನ ಮಾತ್ರ ಕಡಿಮೆ ಆಗಿಲ್ಲ. ಬೆಂಗಳೂರಿಗೆ ಬಂದೋರು appu ಸಮಾಧಿ ನೋಡ್ಕೊಂಡು ಹೋಗ್ಬೇಕು ಅಂದ್ಕೊಳ್ತಾರೆ. ಇವತ್ತಂತೂ ಕಂಠೀರವ ಸ್ಟುಡಿಯೋ ಬಳಿ ಅಭಿಮಾನಿಗಳ ಸಾಗರವೇ ಹರಿದು ಬಂದಿತ್ತು. ನಗುವಿನ ದೊರೆಗೆ ಐವತ್ತನೇ ವರ್ಷದ ಜನ್ಮದಿನ. appu ಸಮಾಧಿಗೆ ಪತ್ನಿ, ಮಕ್ಕಳು, ಫ್ಯಾನ್ಸ್ ನಮನ. ಇಂದು ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ವರ್ಷದ ಹುಟ್ಟುಹಬ್ಬ. ಕಂಠೀರವ ಸ್ಟುಡಿಯೋಗೆ ಅಪಾರ ಸಂಖ್ಯೆಯ ಅಭಿಮಾನಿಗಳು, ದೊಡ್ಡಮನೆ ಕುಟುಂಬದ ಸದಸ್ಯರು ಬಂದು appu ಸಮಾಧಿಗೆ ಪೂಜೆ ಸಲ್ಲಿಸಿದ್ರು. ಪುನೀತ್ ಬದುಕಿದ್ರೆ ಕುಟುಂಬದ ಜೊತೆ ಐವತ್ತನೇ ವರ್ಷದ ಹುಟ್ಟುಹಬ್ಬವನ್ನ ಆಚರಿಸಿಕೊಳ್ಳುತ್ತಿದ್ರು. ಒಂದು ಸಿನಿಮಾ ಅನೌನ್ಸ್ ಮಾಡ್ತಿದ್ರು. ಆದ್ರೆ ಆ ಪುಣ್ಯಾತ್ಮ ನಮ್ಮನ್ನಗಲಿ ಕಂಠೀರವ ಸ್ಟುಡಿಯೋದಲ್ಲಿ ಶಾಂತವಾಗಿ ಮಲಗಿದ್ದಾರೆ. ಬೆಳಿಗ್ಗೆ ಪತ್ನಿ ಅಶ್ವಿನಿ, ಮಕ್ಕಳಾದ ಧೃತಿ, ವಂದಿತಾ ಪುನೀತ್ಗೆ ಇಷ್ಟವಾದ ತಿಂಡಿ ತಿನಿಸು ಇಟ್ಟು ಪೂಜೆಯನ್ನ ಸಲ್ಲಿಸಿದ್ರು. ರಾಘವೇಂದ್ರ ರಾಜ್ಕುಮಾರ್ ಕುಟುಂಬ ಕೂಡ ವಿಶೇಷ ಪೂಜೆ ನೆರವೇರಿಸಿತು.
ನಮ್ ಚಿಕ್ಕಪ್ಪಂಗೆ ಐವತ್ತನೇ ವರ್ಷ ಹುಟ್ಟುಹಬ್ಬದ ಶುಭಾಶಯಗಳು. ಏನಂದ್ರೆ ಇವತ್ತು ಬೆಳಿಗ್ಗೆ ಇಲ್ಲಿ ಆರ್ ಗಂಟೆಯಿಂದಾನೇ ಜನ ಬಂದಿದ್ದಾರೆ. ಆ, ವರ್ಷ ವರ್ಷ ಅದೇನಂದ್ರೆ ಅವ್ರ ಮೇಲಿರೋ ಪ್ರೀತಿ, ಆಮೇಲೆ ಅವ್ರನ್ನ ಯಾವ ತರ ಆಚರಿಸ್ತಾರೆ ಅದು ಹೆಚ್ಚಾಗ್ತಾನೆ ಇದೆ. ಆ, ಮೊನ್ಮೊನ್ನೆ ಸಿನಿಮಾ appu ಸಿನಿಮಾ ರಿಲೀಸ್ ಆದಾಗಲೂ ಕೂಡ ಅದು ಏನ್ ಒಂದ್ ಹೊಸ ಸಿನಿಮಾ ಅವ್ರದ್ದು ಯಾವ ತರ ರಿಲೀಸ್ ಆಗುತ್ತೋ ಅದೇ ತರಾನೇ ಆಚರಣೆ ಮಾಡಿದ್ರೆ, ಅದೇ ತರ ಸೆಲೆಬ್ರೇಟ್ ಮಾಡಿದ್ರು ಫ್ಯಾನ್ಸ್ ಎಲ್ಲ. ಅದಂತೂ ಆ, ಏನ್ ನಂಬಕ್ಕೆ ಆಗಲ್ಲ ಯಾವ ತರ ಇದೆ ಅಂತ. ಲೈಕ್.
ಶಿವರಾಜ್ ಕುಮಾರ್ ಪತ್ನಿ ಗೀತಾ ಶಿವರಾಜ್ ಕುಮಾರ್ ಪುನೀತ್ ಸಮಾಧಿಯನ್ನ ನೋಡಿ ಭಾವುಕರಾದ್ರು.
ನೆನ್ಸ್ಕೊಳ್ಳೋಕೆ ಒಂದ್ ಒಂದ್ಸತಿ ನೋವಾಗುತ್ತೆ, ಯಾಕಂದ್ರೆ ಫಿಫ್ಟಿ ಏತ್ ಬರ್ತ್ಡೇಗೆ ಅವ್ನು ಆಕ್ಚುಲ್ ಆಗಿ ಇರ್ಬೇಕು, ಬಟ್ ಅವ್ನು ಇಲ್ಲ ಅಂತ ನೆನ್ಸ್ಕೊಳ್ಳೋಕೆ ಒಂಥರ ಒಂದು ಮನ್ಸು ಕಷ್ಟ. ಬಟ್ ಅದಕ್ಕೆ ನಾನು ಯಾವತ್ತೂ appu ಇಲ್ಲ ಇಲ್ಲ ಅಪ್ಪಾಜಿ ಅಮ್ಮ ಇಲ್ಲ ಅಂತ ನಾನು ಅನ್ಕೊಳ್ಳೋದೇ ಇಲ್ಲ. appu ಯಾವತ್ತಿದ್ರು ಇರ್ತಾನೆ, ಯಾಕಂದ್ರೆ ನಾವು ಅವನ್ನ ಜೀವಂತ ಇಟ್ಕೋಬೇಕಂತ ಆಸೆ. ಅದಕ್ಕೆ ಇನ್ನು appu ಸಿನಿಮಾ ಯಾ ಯಾಕೆ ನೋಡಕ್ ಬಂದಿಲ್ಲ ಅಂತ ಕೇಳಿದ್ರು. ಇಲ್ಲ, ನನ್ಗೆ ಅಷ್ಟು ಧೈರ್ಯ ಇಲ್ಲ ಬಂದ್ ನೋಡಕ್ಕೆ, ಯಾಕಂದ್ರೆ ಬಾ ನೋವಾಗುತ್ತೆ ಫಸ್ಟ್ ಸಿನಿಮಾ.
ಸ್ಯಾಂಡಲ್ವುಡ್ನ ಹಲವು ನಟ ನಟಿಯರು, ನಿರೂಪಕಿಯರು appu ಸಮಾಧಿಗೆ ಬಂದಿದ್ರು. ಪುನೀತ್ ರಾಜ್ಕುಮಾರ್ ಅವರು ಮಗು ರೂಪದಲ್ಲಿ ಹುಟ್ಟಿ ಬಂದಿರಬಹುದು. ನನ್ನ ಪ್ರಕಾರ ಈ ಸಮಾಧಿ ಬಳಿ ಒಂದು ಎನರ್ಜಿ ಇದೆ. ಇಲ್ಲಿ ಎಲ್ಲರೂ ಒಳ್ಳೆ ಮನಸ್ಸಿನಿಂದ ಬಂದು ಏನೇ ಕೇಳ್ಕೊಂಡ್ರು ಹಾಗೆ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ ಎಂದು ಅನುಶ್ರೀ ಹೇಳಿದ್ರು.
ವಿಶೇಷವಾಗಿ ಫಿಫ್ಟಿಯತ್ ಬರ್ಡೇನ ಇಷ್ಟು ಅದ್ದೂರಿಯಾಗಿ ಒಂದ್ ಜಾತ್ರೆ ತರ ಅಭಿಮಾನಿಗಳು ಅವರಿಗೆ ಕೊಂಡಾಡ್ತಿದ್ದಾರೆ. ಇದು appu ಸರ್ ಅವರು ಸಂಪಾದಿಸಿರುವಂತ ಹೃದಯಗಳು. ಸೊ ಅವ್ರ ಅವ್ರ ಪೈಕಿ ನಾವು ನಿಂತ ಅವ್ರನ್ನ ನೋಡ್ತಿದೀವಿ ಅನ್ನೋ ಸಂತೋಷ.
ನಮಗ ಕೊರಗಿಲ್ಲ ಕಣ, ನಮಗೆ ಎಲ್ಲೋ ಜೊತೆಗೆ ಇದಾರೆ ಅನ್ನೋ ಒಂದು ನಂಬಿಕೆ. ಸೊ ಹಾಗಾಗಿ ಆ, ಆ ಇಲ್ಲ ಅನ್ನೋ ಪದನ ಕೇಳಲಿಕ್ಕೂ ಒಂಥರ ಮುಜುಗರ, ಅದನ್ನ ಹೇಳಲಿಕ್ಕೂ ಒಂಥರ ನಮ್ಗೆ ಬೇಜಾರು. ಸೊ ಹಾಗಾಗಿ ನಮ್ ಜೊತೆನೆ ಇದಾರೆ ಅನ್ನೋ ಒಂದು ನಂಬಿಕೆ, ಪ್ರೀತಿ, ವಿಶ್ವಾಸ.
appu ಹಬ್ಬ ನಾವೆಲ್ಲರೂ ಆಚರಿಸ್ತಾ ಇದೀವಿ. ಎಲ್ಲರೂ ನೋಡ್ಬೋದು ನೀವೆಲ್ಲರೂ ಫ್ಯಾನ್ಸ್ ಜೊತೆ ನಾನು ಒಂದು ಸಣ್ಣ ಫ್ಯಾನ್ ಆಚರಿಸ್ತಾ ಇದ್ದೀನಿ. ಅಂಡ್ ಖುಷಿ ಆಗ್ತಾ ಇದೆ, ತುಂಬಾ ಖುಷಿ ಆಗ್ತದೆ ಯಾ, ಈ ಕ್ರೇಜ್ ನೋಡಿ.
ಮಾರ್ಚ್ ಬಂದ್ರೆ ಮುಖದ ಮೇಲೆ ಸ್ಮೈಲ್ ಮೂಡುತ್ತೆ, ಅಕ್ಟೋಬರ್ ಬಂದ್ರೆ ಕಣ್ಣು ಒದ್ದೆಯಾಗುತ್ತೆ. appu ನಿಮ್ಮನ್ನ ನಾವು ಎಂದಿಗೂ ಮರೆಯೋದಿಲ್ಲ. ಕ್ಯಾಮರಾ ಪರ್ಸನ್ ದೀಪಕ್ ಜೊತೆ Roja Manu Patil, film bureau, Republic Kannada.
Okay, ಮತ್ತೊಮ್ಮೆ ಅಪ್ಪುಗೆ ನಮನಗಳು. ಇದು ಈ ದಿನದ ಕರ್ನಾಟಕ ಪ್ರೈಮ್ ಟೈಮ್. ನಾಳೆ ಇದೇ ಸಮಯಕ್ಕೆ ಮತ್ತೆ ಭೇಟಿಯಾಗೋಣ. republic kannada, ಇದು ನಿಮ್ಮ ಧ್ವನಿ, ಸರ್ವೇ ಜನ ಸುಖಿನೋ ಭವಂತು. ಶುಭರಾತ್ರಿ. ಮುಂದಿನ ಭಾಗದಲ್ಲಿ ಬ್ರಹ್ಮಾಸ್ತ್ರದಲ್ಲಿ ವೀಕ್ಷಕರೇ ಎಪ್ಪತ್ತೈದು ರಾಜ್ಕುಮಾರ್ ಅವರಿಗೆ ಇವತ್ತು ಐವತ್ತನೇ ವರ್ಷದ ಹುಟ್ಟುಹಬ್ಬ. ಮಾರ್ಚ್ ಹದಿನೇಳು ಅಂದ್ರೆ ನಗುವಿನ ಸರ್ದಾರ ಪುನೀತ್ ರಾಜ್ಕುಮಾರ್ ಹುಟ್ಟುಹಬ್ಬದ ಸಂಭ್ರಮ. ಆದ್ದರಿಂದ ಇವತ್ತು ಅಪಾರ ಸಂಖ್ಯೆಯ ಅಭಿಮಾನಿಗಳು ಸಮಾಧಿ ಬಳಿಗೆ ಬಂದಿದ್ರು. ಆ ಸಂಭ್ರಮ ಹೇಗಿತ್ತು ಬನ್ನಿ ನಿಮ್ಮ ಮುಂದೆ.
Power star Puneeth Rajkumar ಅಭಿಮಾನಿಗಳ ಪಾಲಿನ ಆರಾಧ್ಯ ದೈವ. ದೊಡ್ಡಮನೆ ಚಿಕ್ಕ ಮಗ ದೇವರಾಗಿ ವರ್ಷಗಳೇ ಕಳೆದ್ವು, ಆದರೆ ಅಭಿಮಾನ ಮಾತ್ರ ಕಡಿಮೆ ಆಗಿಲ್ಲ. ಬೆಂಗಳೂರಿಗೆ ಬಂದೋರು appu ಸಮಾಧಿ ನೋಡ್ಕೊಂಡು ಹೋಗ್ಬೇಕು ಅಂದ್ಕೊಳ್ತಾರೆ. ಇವತ್ತಂತೂ ಕಂಠೀರವ ಸ್ಟುಡಿಯೋ ಬಳಿ ಅಭಿಮಾನಿಗಳ ಸಾಗರವೇ ಹರಿದು ಬಂದಿತ್ತು. ನಗುವಿನ ದೊರೆಗೆ ಐವತ್ತನೇ ವರ್ಷದ ಜನ್ಮದಿನ. appu ಸಮಾಧಿಗೆ ಪತ್ನಿ, ಮಕ್ಕಳು, ಫ್ಯಾನ್ಸ್ ನಮನ. ಇಂದು ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ವರ್ಷದ ಹುಟ್ಟುಹಬ್ಬ. ಕಂಠೀರವ ಸ್ಟುಡಿಯೋಗೆ ಅಪಾರ ಸಂಖ್ಯೆಯ ಅಭಿಮಾನಿಗಳು, ದೊಡ್ಡಮನೆ ಕುಟುಂಬದ ಸದಸ್ಯರು ಬಂದು appu ಸಮಾಧಿಗೆ ಪೂಜೆ ಸಲ್ಲಿಸಿದ್ರು. ಪುನೀತ್ ಬದುಕಿದ್ರೆ ಕುಟುಂಬದ ಜೊತೆ ಐವತ್ತನೇ ವರ್ಷದ ಹುಟ್ಟುಹಬ್ಬವನ್ನ ಆಚರಿಸಿಕೊಳ್ಳುತ್ತಿದ್ರು. ಒಂದು ಸಿನಿಮಾ ಅನೌನ್ಸ್ ಮಾಡ್ತಿದ್ರು. ಆದ್ರೆ ಆ ಪುಣ್ಯಾತ್ಮ ನಮ್ಮನ್ನಗಲಿ ಕಂಠೀರವ ಸ್ಟುಡಿಯೋದಲ್ಲಿ ಶಾಂತವಾಗಿ ಮಲಗಿದ್ದಾರೆ. ಬೆಳಿಗ್ಗೆ ಪತ್ನಿ ಅಶ್ವಿನಿ, ಮಕ್ಕಳಾದ ಧೃತಿ, ವಂದಿತಾ ಪುನೀತ್ಗೆ ಇಷ್ಟವಾದ ತಿಂಡಿ ತಿನಿಸು ಇಟ್ಟು ಪೂಜೆಯನ್ನ ಸಲ್ಲಿಸಿದ್ರು. ರಾಘವೇಂದ್ರ ರಾಜ್ಕುಮಾರ್ ಕುಟುಂಬ ಕೂಡ ವಿಶೇಷ ಪೂಜೆ ನೆರವೇರಿಸಿತು.
ನಮ್ ಚಿಕ್ಕಪ್ಪಂಗೆ ಐವತ್ತನೇ ವರ್ಷ ಹುಟ್ಟುಹಬ್ಬದ ಶುಭಾಶಯಗಳು. ಏನಂದ್ರೆ ಇವತ್ತು ಬೆಳಿಗ್ಗೆ ಇಲ್ಲಿ ಆರ್ ಗಂಟೆಯಿಂದಾನೇ ಜನ ಬಂದಿದ್ದಾರೆ. ವರ್ಷ ವರ್ಷ ಅದೇನಂದ್ರೆ ಅವ್ರ ಮೇಲಿರೋ ಪ್ರೀತಿ, ಆಮೇಲೆ ಅವ್ರನ್ನ ಯಾವ ತರ ಆಚರಿಸ್ತಾರೆ ಅದು ಹೆಚ್ಚಾಗ್ತಾನೆ ಇದೆ. ಮೊನ್ನೆ ಸಿನಿಮಾ appu ಸಿನಿಮಾ ರಿಲೀಸ್ ಆದಾಗಲೂ ಕೂಡ ಅದು ಏನ್ ಒಂದ್ ಹೊಸ ಸಿನಿಮಾ ಅವ್ರದ್ದು ಯಾವ ತರ ರಿಲೀಸ್ ಆಗುತ್ತೋ ಅದೇ ತರಾನೇ ಆಚರಣೆ ಮಾಡಿದ್ರೆ, ಅದೇ ತರ ಸೆಲೆಬ್ರೇಟ್ ಮಾಡಿದ್ರು ಫ್ಯಾನ್ಸ್ ಎಲ್ಲ. ಅದಂತೂ ಏನ್ ನಂಬಕ್ಕೆ ಆಗಲ್ಲ ಯಾವ ತರ ಇದೆ ಅಂತ. ಲೈಕ್
ಶಿವರಾಜ್ ಕುಮಾರ್ ಪತ್ನಿ ಗೀತಾ ಶಿವರಾಜ್ ಕುಮಾರ್ ಪುನೀತ್ ಸಮಾಧಿಯನ್ನ ನೋಡಿ ಭಾವುಕರಾದ್ರು.
ನೆನ್ಸ್ಕೊಳಕ್ಕೆ ಒಂದ್ಸ ಒಂದ್ಸತಿ ನೋವಾಗುತ್ತೆ, ಯಾಕಂದ್ರೆ ಫಿಫ್ಟಿ ಏತ್ ಬರ್ತ್ಡೇಗೆ ಅವ್ನು ಆಕ್ಚುಲ್ ಆಗಿ ಇರ್ಬೇಕು, ಬಟ್ ಅವ್ನು ಇಲ್ಲ ಅಂತ ನೆನ್ಸ್ಕೊಳಕ್ಕೆ ಒಂಥರ ಒಂದು ಮನ್ಸು ಕಷ್ಟ. ಬಟ್ ಅದಕ್ಕೆ ನಾನು ಯಾವತ್ತೂ appu ಇಲ್ಲ ಇಲ್ಲ ಅಪ್ಪಾಜಿ ಅಮ್ಮ ಇಲ್ಲ ಅಂತ ನಾನು ಅನ್ಕೊಳ್ಳೋದೇ ಇಲ್ಲ. appu ಯಾವತ್ತಿದ್ರು ಇರ್ತಾನೆ, ಯಾಕಂದ್ರೆ ನಾವು ಅವನ್ನ ಜೀವಂತ ಇಟ್ಕೋಬೇಕಂತ ಆಸೆ. ಅದಕ್ಕೆ ಇನ್ನು appu ಸಿನಿಮಾ ಯಾ ಯಾಕೆ ನೋಡಕ್ ಬಂದಿಲ್ಲ ಅಂತ ಕೇಳಿದ್ರು. ಇಲ್ಲ, ನನ್ಗೆ ಅಷ್ಟು ಧೈರ್ಯ ಇಲ್ಲ ಬಂದ್ ನೋಡಕ್ಕೆ, ಯಾಕಂದ್ರೆ ಬಾ ನೋವಾಗುತ್ತೆ ಫಸ್ಟ್ ಸಿನಿಮಾ.
ಸ್ಯಾಂಡಲ್ವುಡ್ನ ಹಲವು ನಟ ನಟಿಯರು, ನಿರೂಪಕಿಯರು appu ಸಮಾಧಿಗೆ ಬಂದಿದ್ರು. ಪುನೀತ್ ರಾಜ್ಕುಮಾರ್ ಅವರು ಮಗು ರೂಪದಲ್ಲಿ ಹುಟ್ಟಿ ಬಂದಿರಬಹುದು. ನನ್ನ ಪ್ರಕಾರ ಈ ಸಮಾಧಿ ಬಳಿ ಒಂದು ಎನರ್ಜಿ ಇದೆ. ಇಲ್ಲಿ ಎಲ್ಲರೂ ಒಳ್ಳೆ ಮನಸ್ಸಿನಿಂದ ಬಂದು ಏನೇ ಕೇಳ್ಕೊಂಡ್ರು ಹಾಗೆ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ ಎಂದು ಅನುಶ್ರೀ ಹೇಳಿದ್ರು.
ವಿಶೇಷವಾಗಿ ಫಿಫ್ಟಿಯತ್ ಬರ್ಡೇನ ಇಷ್ಟು ಅದ್ದೂರಿಯಾಗಿ ಒಂದ್ ಜಾತ್ರೆ ತರ ಅಭಿಮಾನಿಗಳು ಅವರಿಗೆ ಕೊಂಡಾಡ್ತಿದ್ದಾರೆ. ಇದು appu ಸರ್ ಅವರು ಸಂಪಾದಿಸಿರುವಂತ ಹೃದಯಗಳು. ಸೊ ಅವ್ರ ಅವ್ರ ಪೈಕಿ ನಾವು ನಿಂತ ಅವ್ರನ್ನ ನೋಡ್ತಿದೀವಿ ಅನ್ನೋ ಸಂತೋಷ.
ನಮಗ ಕೊರಗಿಲ್ಲ ಕಣ, ನಮಗೆ ಎಲ್ಲೋ ಜೊತೆಗೆ ಇದಾರೆ ಅನ್ನೋ ಒಂದು ನಂಬಿಕೆ. ಸೊ ಹಾಗಾಗಿ ಆ, ಆ ಇಲ್ಲ ಅನ್ನೋ ಪದನ ಕೇಳಲಿಕ್ಕೂ ಒಂಥರ ಮುಜುಗರ, ಅದನ್ನ ಹೇಳಲಿಕ್ಕೂ ಒಂಥರ ನಮ್ಗೆ ಬೇಜಾರು. ಸೊ ಹಾಗಾಗಿ ನಮ್ ಜೊತೆನೆ ಇದಾರೆ ಅನ್ನೋ ಒಂದು ನಂಬಿಕೆ, ಪ್ರೀತಿ, ವಿಶ್ವಾಸ.
appu ಹಬ್ಬ ನಾವೆಲ್ಲರೂ ಆಚರಿಸ್ತಾ ಇದೀವಿ. ಎಲ್ಲಾರು ನೋಡ್ಬೋದು ನೀವು, ಎಲ್ಲರ ಫ್ಯಾನ್ಸ್ ಜೊತೆ ನಾನು ಒಂದು ಸಣ್ಣ ಫ್ಯಾನ್ ಆಚರಿಸ್ತಾ ಇದ್ದೀನಿ. ಅಂಡ್ ಖುಷಿ ಆಗ್ತಾ ಇದೆ, ತುಂಬಾ ಖುಷಿ ಆಗ್ತದೆ ಯಾ, ಈ ಕ್ರೇಜ್ ನೋಡಿ.
ಮಾರ್ಚ್ ಬಂದ್ರೆ ಮುಖದ ಮೇಲೆ ಸ್ಮೈಲ್ ಮೂಡುತ್ತೆ, ಅಕ್ಟೋಬರ್ ಬಂದ್ರೆ ಕಣ್ಣು ಒದ್ದೆಯಾಗುತ್ತೆ. appu ನಿಮ್ಮನ್ನ ನಾವು ಎಂದಿಗೂ ಮರೆಯೋದಿಲ್ಲ. ಕ್ಯಾಮರಾ ಪರ್ಸನ್ ದೀಪಕ್ ಜೊತೆ Roja Manu Patil, film bureau, Republic Kannada.
Okay, ಮತ್ತೊಮ್ಮೆ ಅಪ್ಪುಗೆ ನಮನಗಳು. ಇದು ಈ ದಿನದ ಕರ್ನಾಟಕ ಪ್ರೈಮ್ ಟೈಮ್. ನಾಳೆ ಇದೇ ಸಮಯಕ್ಕೆ ಮತ್ತೆ ಭೇಟಿಯಾಗೋಣ. republic kannada, ಇದು ನಿಮ್ಮ ಧ್ವನಿ, ಸರ್ವೇ ಜನ ಸುಖಿನೋ ಭವಂತು. ಶುಭರಾತ್ರಿ. ಮುಂದಿನ ಭಾಗದಲ್ಲಿ ಬ್ರಹ್ಮಾಸ್ತ್ರದಲ್ಲಿ ವೀಕ್ಷಕರೇ ಎಪ್ಪತ್ತೈದು ಕುಮಾರ್ ಅವರಿಗೆ ಇವತ್ತು ಐವತ್ತನೇ ವರ್ಷದ ಹುಟ್ಟುಹಬ್ಬ. ಮಾರ್ಚ್ ಹದಿನೇಳು ಅಂದ್ರೆ ನಗುವಿನ ಸರ್ದಾರ ಪುನೀತ್ ರಾಜ್ಕುಮಾರ್ ಹುಟ್ಟುಹಬ್ಬದ ಸಂಭ್ರಮ. ಆದ್ದರಿಂದ ಇವತ್ತು ಅಪಾರ ಸಂಖ್ಯೆಯ ಅಭಿಮಾನಿಗಳು ಸಮಾಧಿ ಬಳಿಗೆ ಬಂದಿದ್ರು. ಆ ಸಂಭ್ರಮ ಹೇಗಿತ್ತು ಬನ್ನಿ ನಿಮ್ಮ ಮುಂದೆ.
Power star Puneeth Rajkumar ಅಭಿಮಾನಿಗಳ ಪಾಲಿನ ಆರಾಧ್ಯ ದೈವ. ದೊಡ್ಡಮನೆ ಚಿಕ್ಕ ಮಗ ದೇವರಾಗಿ ವರ್ಷಗಳೇ ಕಳೆದ್ವು, ಆದರೆ ಅಭಿಮಾನ ಮಾತ್ರ ಕಡಿಮೆ ಆಗಿಲ್ಲ. ಬೆಂಗಳೂರಿಗೆ ಬಂದೋರು appu ಸಮಾಧಿ ನೋಡ್ಕೊಂಡು ಹೋಗ್ಬೇಕು ಅಂದ್ಕೊಳ್ತಾರೆ. ಇವತ್ತಂತೂ ಕಂಠೀರವ ಸ್ಟುಡಿಯೋ ಬಳಿ ಅಭಿಮಾನಿಗಳ ಸಾಗರವೇ ಹರಿದು ಬಂದಿತ್ತು.
ನಗುವಿನ ದೊರೆಗೆ ಐವತ್ತನೇ ವರ್ಷದ ಜನ್ಮದಿನ. appu ಸಮಾಧಿಗೆ ಪತ್ನಿ, ಮಕ್ಕಳು, ಫ್ಯಾನ್ಸ್ ನಮನ. ಇಂದು ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ವರ್ಷದ ಹುಟ್ಟುಹಬ್ಬ. ಕಂಠೀರವ ಸ್ಟುಡಿಯೋಗೆ ಅಪಾರ ಸಂಖ್ಯೆಯ ಅಭಿಮಾನಿಗಳು, ದೊಡ್ಡಮನೆ ಕುಟುಂಬದ ಸದಸ್ಯರು ಬಂದು appu ಸಮಾಧಿಗೆ ಪೂಜೆ ಸಲ್ಲಿಸಿದ್ರು. ಪುನೀತ್ ಬದುಕಿದ್ರೆ ಕುಟುಂಬದ ಜೊತೆ ಐವತ್ತನೇ ವರ್ಷದ ಹುಟ್ಟುಹಬ್ಬವನ್ನ ಆಚರಿಸಿಕೊಳ್ಳುತ್ತಿದ್ರು. ಒಂದು ಸಿನಿಮಾ ಅನೌನ್ಸ್ ಮಾಡ್ತಿದ್ರು. ಆದ್ರೆ ಆ ಪುಣ್ಯಾತ್ಮ ನಮ್ಮನ್ನಗಲಿ ಕಂಠೀರವ ಸ್ಟುಡಿಯೋದಲ್ಲಿ ಶಾಂತವಾಗಿ ಮಲಗಿದ್ದಾರೆ. ಬೆಳಿಗ್ಗೆ ಪತ್ನಿ ಅಶ್ವಿನಿ, ಮಕ್ಕಳಾದ ಧೃತಿ, ವಂದಿತಾ ಪುನೀತ್ಗೆ ಇಷ್ಟವಾದ ತಿಂಡಿ ತಿನಿಸು ಇಟ್ಟು ಪೂಜೆಯನ್ನು ಸಲ್ಲಿಸಿದ್ರು. ರಾಘವೇಂದ್ರ ರಾಜ್ಕುಮಾರ್ ಕುಟುಂಬ ಕೂಡ ವಿಶೇಷ ಪೂಜೆ ನೆರವೇರಿಸಿತು.
ನಮ್ ಚಿಕ್ಕಪ್ಪಂಗೆ ಐವತ್ತನೇ ವರ್ಷ ಹುಟ್ಟುಹಬ್ಬದ ಶುಭಾಶಯಗಳು. ಏನಂದ್ರೆ ಇವತ್ತು ಬೆಳಿಗ್ಗೆ ಇಲ್ಲಿ ಆರ್ ಗಂಟೆಯಿಂದಾನೇ ಜನ ಬಂದಿದ್ದಾರೆ. ಆ, ವರ್ಷ ವರ್ಷ ಅದೇನಂದ್ರೆ ಅವ್ರ ಮೇಲಿರೋ ಪ್ರೀತಿ, ಆಮೇಲೆ ಅವ್ರನ್ನ ಯಾವ ತರ ಆಚರಿಸ್ತಾರೆ ಅದು ಹೆಚ್ಚಾಗ್ತಾನೆ ಇದೆ. ಆ, ಮೊನ್ನೆ ಸಿನಿಮಾ appu ಸಿನಿಮಾ ರಿಲೀಸ್ ಆದಾಗ ಕೂಡ ಅದು ಏನ್ ಒಂದ್ ಹೊಸ ಸಿನಿಮಾ ಅವ್ರದ್ದು ಯಾವ ತರ ರಿಲೀಸ್ ಆಗುತ್ತೋ ಅದೇ ತರಾನೇ ಆಚರಣೆ ಮಾಡಿದ್ರೆ, ಅದೇ ತರ ಸೆಲೆಬ್ರೇಟ್ ಮಾಡಿದ್ರು ಫ್ಯಾನ್ಸ್ ಎಲ್ಲ. ಅದಂತೂ ಆಮ್, ಏನ್ ನಂಬಕ್ಕೆ ಆಗಲ್ಲ ಯಾವ ತರ ಇದೆ ಅಂತ. ಲೈಕ್.
ಶಿವರಾಜ್ ಕುಮಾರ್ ಪತ್ನಿ ಗೀತಾ ಶಿವರಾಜ್ ಕುಮಾರ್ ಪುನೀತ್ ಸಮಾಧಿಯನ್ನ ನೋಡಿ ಭಾವುಕರಾದ್ರು.
ನೆನ್ಸ್ಕೊಳಕ್ಕೆ ಒಂದ್ ಒಂದ್ಸತಿ ನೋವಾಗುತ್ತೆ, ಯಾಕಂದ್ರೆ ಫಿಫ್ಟಿ ಏತ್ ಬರ್ತ್ಡೇಗೆ ಅವ್ನು ಆಕ್ಚುಲ್ ಆಗಿ ಇರ್ಬೇಕು, ಬಟ್ ಅವ್ನು ಇಲ್ಲ ಅಂತ ನೆನ್ಸ್ಕೊಳಕ್ಕೆ ಒಂಥರ ಒಂದು ಮನಸ್ಸು ಕಷ್ಟ. ಬಟ್ ಅದಕ್ಕೆ ನಾನು ಯಾವತ್ತೂ appu ಇಲ್ಲ ಇಲ್ಲ ಅಪ್ಪಾಜಿ ಅಮ್ಮ ಇಲ್ಲ ಅಂತ ನಾನು ಅನ್ಕೊಳ್ಳೋದೇ ಇಲ್ಲ. appu ಯಾವತ್ತಿದ್ರು ಇರ್ತಾನೆ, ಯಾಕಂದ್ರೆ ನಾವು ಅವನ್ನ ಜೀವಂತ ಇಟ್ಕೋಬೇಕಂತ ಆಸೆ. ಅದಕ್ಕೆ ಇನ್ನು appu ಸಿನಿಮಾ ಯಾ ಯಾಕೆ ನೋಡಕ್ ಬಂದಿಲ್ಲ ಅಂತ ಕೇಳಿದ್ರು. ಇಲ್ಲ, ನನ್ಗೆ ಅಷ್ಟು ಧೈರ್ಯ ಇಲ್ಲ ಬಂದ್ ನೋಡಕ್ಕೆ, ಯಾಕಂದ್ರೆ ಬಾ ನೋವಾಗುತ್ತೆ ಫಸ್ಟ್ ಸಿನಿಮಾ.
ಸ್ಯಾಂಡಲ್ವುಡ್ನ ಹಲವು ನಟ ನಟಿಯರು, ನಿರೂಪಕಿಯರು appu ಸಮಾಧಿಗೆ ಬಂದಿದ್ರು. ಪುನೀತ್ ರಾಜ್ಕುಮಾರ್ ಅವರು ಮಗು ರೂಪದಲ್ಲಿ ಹುಟ್ಟಿ ಬಂದಿರಬಹುದು. ನನ್ನ ಪ್ರಕಾರ ಈ ಸಮಾಧಿ ಬಳಿ ಒಂದು ಎನರ್ಜಿ ಇದೆ. ಇಲ್ಲಿ ಎಲ್ಲರೂ ಒಳ್ಳೆ ಮನಸ್ಸಿನಿಂದ ಬಂದು ಏನೇ ಕೇಳ್ಕೊಂಡ್ರು ಹಾಗೆ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ ಎಂದು ಅನುಶ್ರೀ ಹೇಳಿದ್ರು.
ವಿಶೇಷವಾಗಿ ಫಿಫ್ಟಿಯತ್ ಬರ್ಡೇನ ಇಷ್ಟು ಅದ್ದೂರಿಯಾಗಿ ಒಂದ್ ಜಾತ್ರೆ ತರ ಅಭಿಮಾನಿಗಳು ಅವರಿಗೆ ಕೊಂಡಾಡ್ತಿದ್ದಾರೆ. ಇದು appu ಸರ್ ಅವರು ಸಂಪಾದಿಸಿರುವಂತ ಹೃದಯಗಳು. ಸೊ ಅವ್ರ ಅವ್ರ ಪೈಕಿ ನಾವು ನಿಂತ ಅವ್ರನ್ನ ನೋಡ್ತಿದೀವಿ ಅನ್ನೋ ಸಂತೋಷ.
ನಮಗ ಆ ಕೊರಗಿಲ್ಲ ಕಣ, ನಮಗೆ ಎಲ್ಲೋ ಜೊತೆಗೆ ಇದಾರೆ ಅನ್ನೋ ಒಂದು ನಂಬಿಕೆ. ಸೊ ಹಾಗಾಗಿ ಆ, ಆ ಇಲ್ಲ ಅನ್ನೋ ಪದನ ಕೇಳಲಿಕ್ಕೂ ಒಂಥರ ಮುಜುಗರ, ಅದನ್ನ ಹೇಳಲಿಕ್ಕೂ ಒಂಥರ ನಮ್ಗೆ ಬೇಜಾರು. ಸೊ ಹಾಗಾಗಿ ನಮ್ ಜೊತೆನೇ ಇದಾರೆ ಅನ್ನೋ ಒಂದು ನಂಬಿಕೆ, ಪ್ರೀತಿ, ವಿಶ್ವಾಸ.
appu ಹಬ್ಬ ನಾವೆಲ್ಲರೂ ಆಚರಿಸ್ತಾ ಇದೀವಿ. ಎಲ್ಲಾರು ನೋಡ್ಬೋದು ನೀವು, ಎಲ್ಲರ ಫ್ಯಾನ್ಸ್ ಜೊತೆ ನಾನು ಒಂದು ಸಣ್ಣ ಫ್ಯಾನ್ ಆಚರಿಸ್ತಾ ಇದ್ದೀನಿ. ಅಂಡ್ ಖುಷಿ ಆಗ್ತಾ ಇದೆ, ತುಂಬಾ ಖುಷಿ ಆಗ್ತದೆ ಯಾ, ಈ ಕ್ರೇಜ್ ನೋಡಿ.
ಮಾರ್ಚ್ ಬಂದ್ರೆ ಮುಖದ ಮೇಲೆ ಸ್ಮೈಲ್ ಮೂಡುತ್ತೆ, ಅಕ್ಟೋಬರ್ ಬಂದ್ರೆ ಕಣ್ಣು ಒದ್ದೆಯಾಗುತ್ತೆ. appu ನಿಮ್ಮನ್ನ ನಾವು ಎಂದಿಗೂ ಮರೆಯೋದಿಲ್ಲ. ಕ್ಯಾಮರಾ ಪರ್ಸನ್ ದೀಪಕ್ ಜೊತೆ Roja Manu Patil, film bureau, Republic Kannada.
Okay, ಮತ್ತೊಮ್ಮೆ ಅಪ್ಪುಗೆ ನಮನಗಳು. ಇದು ಈ ದಿನದ ಕರ್ನಾಟಕ ಪ್ರೈಮ್ ಟೈಮ್. ನಾಳೆ ಇದೇ ಸಮಯಕ್ಕೆ ಮತ್ತೆ ಭೇಟಿಯಾಗೋಣ. republic kannada, ಇದು ನಿಮ್ಮ ಧ್ವನಿ, ಸರ್ವೇ ಜನ ಸುಖಿನೋ ಭವಂತು. ಶುಭರಾತ್ರಿ. ಮುಂದಿನ ಭಾಗದಲ್ಲಿ ಬ್ರಹ್ಮಾಸ್ತ್ರದಲ್ಲಿ ವೀಕ್ಷಕರೇ ಎಪ್ಪತ್ತೈದು.